ಈ ಕ್ಷೇತ್ರ ಹಿಂದೂ ಸಮಾಜಕ್ಕೆ ಕೇಂದ್ರವಾಗಿ, ಶಕ್ತಿ ಕೇಂದ್ರವಾಗಿ ಉಳೀಲಿ. ಇಲ್ಲಿ ಧಾರ್ಮಿಕ ಶಿಕ್ಷಣವನ್ನು ಕೊಟ್ಟು ನಮ್ಮ ಮಕ್ಕಳಿಗೆ ಯಾವ ಯಾವ ಸಂಸ್ಕಾರವನ್ನು ಮನೆಯಲ್ಲಿ ಹೇಳಿಕೊಡ್ಲಿಕ್ಕೆ ಸಾಧ್ಯ ಇಲ್ವಾ, ಆಗ್ತಾ ಇಲ್ವಾ, ಅಂತಹ ಶಿಕ್ಷಣ ಕ್ಷೇತ್ರದಲ್ಲಿ ಸಿಗುವ ಹಾಗಾಗಲಿ. ನಿತ್ಯ ನಿರಂತರ ಭಗವಂತನನ್ನು ಸ್ಮರಣೆ ಮಾಡ್ತಾ ಭಜನೆ ಇರ್ಬೋದು, ಯಾವುದಾದ್ರೂ ರೂಪದಲ್ಲಿ ಇರ್ಬೋದು, ಜಾತಿ ಮತ ಪಂಥ ಇದನ್ನು ಮೀರಿ ಮತ್ತೆ ನೆನಪಿಟ್ಟುಕೊಳ್ಬೇಕು. ಇವತ್ತು ಇಲ್ಲ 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 ಅಂತ ಹೇಳಿ ಪ್ರತಿಯೊಂದು ಹುಟ್ಟಿದ ಬರ್ತ್ ಸರ್ಟಿಫಿಕೇಟಿಂದ ಹಿಡಿದು ಜೀವನದ ಪ್ರತಿ ಹಂತದಲ್ಲಿ ಬೇಕಾಗುವುದು ಜಾತಿ ಮಾತ್ರ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ಎಷ್ಟು ದೊಡ್ಡದಾಗ್ತಿದೆ ಗಲಾಟೆ, ನಿಮಗೆ ಯಾಕೆ ಅಧಿಕ ಪ್ರಸಂಗ? ಶಾಸ್ತ್ರಕಾರರು ಹೇಳ್ತಾರೆ, ಅವರು ಅದನ್ನೇ ವಾಕ್ಯವನ್ನು ಕನ್ನಡದಲ್ಲಿ ಹೇಳಿದ್ರಷ್ಟೇ, ಲೋಕದ ಡೊಂಕೆ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ತೊಳೆದುಕೊಳ್ಳಿ, ನಿಮ್ಮ ನಿಮ್ಮ ಮನೆಯ ತೊಳೆದುಕೊಳ್ಳಿ, ಬೇರೆಯವರದ್ದು ಬೇಡ. ನಾನೇ ಹೇಗಿರಬೇಕು ಅಂತ ಯೋಚನೆ ಮಾಡಿದರೆ ಸಾಕು. ನನಗೆ ಅಷ್ಟೇ ಪ್ರಾರ್ಥನೆ, ನೀವು ಅದನ್ನೇ ಪ್ರಾರ್ಥನೆ ಮಾಡಿ. ಸಾವಿರ ತಪ್ಪುಗಳಿರ್ಬೋದು ದೇವರೇ, ನಾನು ಜಾತಿಯನ್ನು ಇಟ್ಟುಕೊಳ್ಳದೆ, ಯಾವ ಹುಟ್ಟಿನಿಂದ ಯಾವ ಜಾತಿ ಅಂತ ನಾನು ಅವನನ್ನು ಗಮನಿಸದೆ ನಾನು ನನ್ನ ಜೀವನದಲ್ಲಿ ನಡ್ಕೊಳ್ಳುವ ಹಾಗೆ ದೇವರು ನನಗೆ ಶಕ್ತಿ ಕೊಡಲಿ, ನಮಗೆಲ್ಲ ಶಕ್ತಿ ಕೊಡಲಿ. ಎಲ್ಲರೂ ಒಟ್ಟು ಸೇರಿ ಇಲ್ಲಿ ಬಂದಾಗ ಅವು ಶೆಟ್ರ ಪೂಜಾರ್ಲ ನಾಯ್ಕೆರ ಯಾವುದೂ ಇಲ್ಲ ಅಂತ, ಭಟ್ರ ಹತ್ತಿರದಲ್ಲಿ ಯಾರು ಅಂತ ಗೊತ್ತಿಲ್ಲ ಅಂತ, ಹಾಂ ಜಾತಿ ಯಾವುದು ಅಂತ ಲೆಕ್ಕ ಇಲ್ಲ, ನಾವೆಲ್ಲ ಒಟ್ಟು ಸೇರ್ತೇವಲ್ಲ, ಎಲ್ಲವನ್ನ ಭೇದವನ್ನು ಮರೆತು ಒಂದು ದಿನಕ್ಕೆ ಲೆಕ್ಕ ಹಾಕ್ತಾ ಹೋದರೆ ಒಂದು ಪರ್ಸೆಂಟ್, ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಹೇಳಿದ್ರಲ್ಲ, ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಇದ್ದೇವೆ ಮಾರ್ರೆ ಹಿಂದೂಗಳು. ಇವತ್ತು ನಮ್ಮನ್ನು ತುಂಡು ಮಾಡಿ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಜ್ಞಾನ ಬೇಕಾ ಬೇಡ ನಮಗೆ? ಹಿಂದೂ ಅನ್ನುವ ಹೆಸರಿನಲ್ಲಿ ಎಲ್ಲ ಒಟ್ಟು ಸೇರುವ ಎಲ್ಲರಿಗೂ ಕೂಡ ಸಮ ಪಾಲು ಸಮ ಬಾಳು, ಎಲ್ಲರೂ ಕೂಡ ಆಶ್ರಯ ಪಡಿಬೇಕು. ಆ ರೀತಿಯಲ್ಲಿ ಬದುಕಬೇಕು ಅಂತಾದರೆ ಹಿಂದೂ ರಾಷ್ಟ್ರ ಆಗಬೇಕು. ಎಲ್ಲರನ್ನ ಪ್ರೀತಿಸುವ, ಎಲ್ಲರ ಜೊತೆ ಸೇರಿ ಬೆಳೆಸುವಂತಹ ದೇಶ ಕಟ್ಟಲಿಕ್ಕೆ ಬೇಕಾದ ಶಕ್ತಿಯನ್ನು, ಸಾಂಘಿಕ ಶಕ್ತಿಯನ್ನು, ಏಕಮಾತೃತ್ವ ಭಾವೇನ, ನಿಜ ಅರ್ಥ ಕಳ್ಕೊಂಡಿರ್ಬೋದು ಇವತ್ತು, ನಿಜ ಅರ್ಥದಲ್ಲಿ ಒಂದೇ ತಾಯಿಯ ಮಕ್ಕಳು ಹೇಳಿದರೆ ಹೇಗಿರಬೇಕಾ ಹಾಗೆ ಬದುಕಲಿಕ್ಕೆ ಬೇಕಾದ ಶಕ್ತಿಯನ್ನು ಆ ಗಣಪತಿ ನಮಗೆ ಅನುಗ್ರಹ ಮಾಡಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಸಮಯವನ್ನು ಮೀರಿ ಮುಂದೆ ಬಂದದ್ದಿರ ಕ್ಷಮೆ ಇರಲಿ, ನನ್ನ ಮಾತುಗಳಿಂದ ವಿರಮಿಸ್ತಾ ಇದ್ದೇನೆ.